ೂರ ಪಕ್ಕ ಏಗ್ನೂರು ಗ್ರಾಮದಲ್ಲಿ ಶ್ರೀ ಗುರು ಗುರುಜಿ ಪರಮಹಂಸ ಮಹಾಮೃತ್ಯುಂಜಯ ಆಶ್ರಮ ಗೋಶಾಲ ಅಂತ ಇತ್ತು ಈ ಶಾಂಭವಿ ಯೋಗಪೀಠ ಪ್ರಾಣಾಯಾಮ ಧ್ಯಾನ ಮತ್ತು ಗೋಶಾಲ ಫಾರ್ ದಿ ಮೆಡಿಟೇಷನ್ ಫಾರ್ ದಿ ಪ್ರೊಟೆಕ್ಷನ್ ಆ್ಯಂಡ್ ವೆಲ್ಫೇರ್ ಆಫ್ ದಿ ಥೌಸಂಡ್ ಅದರ್ ಆ್ಯನಿವಲ್ಸ್ ಇದಕ್ಕಾಗಿ ಒಂದು ಗೋಶಾಲಾ ಆಶ್ರಮ ಅಂತಂದರೆ ಏಗ್ನೂರಲ್ಲಿ ನಿರ್ಮಾಣ ಮಾಡಿತ್ತು ಅದಕ್ಕೆ ಅಂತಂದರೆ ಇವರು ನಮ್ಮ ಸರ್ಕಾರದವರು ವಿತೌಟ್ ಗಿವಿಂಗ್ ದ ನೋಟೀಷನ್ ಅವ್ರದು ಟ್ರಸ್ಟ್ ಇದೆ ನಂತರ ಸರ್ಕಾರಕ್ಕೆ ಏನಂತಾರೆ ಅಪ್ಲಿಕೇಶನ್ ಕೊಟ್ಟಿದ್ದಾರೆ ಇದು ಎರಡು ಸಾವಿರ ಹತ್ತೊಂಬತ್ತರಿಂದಲೂ ಹೆಂಥಂದ್ರೆ ಇದು ನಡೆದ ಇದು ಎಂಥ ಪ್ರೊಸೆಸ್ ನಡೆದಿದೆ ಅಲ್ಲಿರ್ತಕ್ಕಂಥ ಊರಿನ ಜನ ಎಲ್ಲರೂ ಏನು ಬಂದರೆ ಇದಕ್ಕೆ ಇದನ್ನ ಗೋಶಾಲಿಗೆ ಕೊಡಿ ಅಂತ ತಿಳ್ಕೊಂಡು ಸಹಿ ಮಾಡಿ ಅಂತಂದ್ರೆ ಇದನ್ನ ಸರ್ಕಾರಕ್ಕೆ ಕೊಟ್ಟಿದ್ದಾರೆ ಒಟ್ಟಾಗಿ ಸಹಿತ ವಿತೌಟ್ ಗಿವಿಂಗ್ ದ ನೋಟಿಸ್ ಅಂದರೆ ಗುರುಗಳು ಏನು ಬಂದರೆ ಕೊಂಕು ಮೇಡಕ್ಕೆ ಹೋದಾಗ ಊರಾಗಿಲ್ದಾಗ ರಾತಾರಾತ್ರಿ ಏನು ಅಂದರೆ ಇವೆಲ್ಲ ಸರ್ಕಾರದವ್ರು ಬಂದು ಏನು ಅಂದರೆ ಅದು ಪೊಲೀಸರ ನಿನ್ನಿಟ್ಟು ಸೆಕ್ಯೂರಿಟಿ ಇಟ್ಟು ಜಮಾಲಿಸ್ಟ್ ಮಾಡಿ ಇಟ್ಟಿದ್ದಾರೆ ಕೋಟ್ಯಾಂತರ ರೂಪಾಯಿ ಲಾಸ್ ಆಗಿದೆ ಅದಕ್ಕೆ ಏನಪ್ಪಂದರೆ ನಾವು ಏನಪ್ಪೆ ಸರ್ಕಾರ ಕೇಳಿದರೆ ಸರ್ಕಾರ ಕೇಳಕ್ಕೆ ತೆರಲಿಲ್ಲ ಅದಕ್ಕೆ ಗೌರ್ನರಿಗೆ ಅಂತ ಕೊಟ್ಟು ಇದನ್ನೇತಂದರೆ ರಾಷ್ಟ್ರಪತಿ ಅವರ ಗಮನಕ್ಕೆ ನೀವು ತಂಬನ್ನಿ ಈ ರೀತಿ ಅಂತಂದರೆ ಸರ್ಕಾರದಲ್ಲಿ ಏನಂತಂದರೆ ಇದು ಅನ್ಯಾಯ ನಡೀತಾ ಇದೆ ಅದಕ್ಕೆ ಏನು ಅಂತಂದರೆ ರಾಷ್ಟ್ರಪತಿ ಗಮನಕ್ಕೆ ತಂಬನ್ನಿ ಅಂತ ರಿಕ್ವೆಸ್ಟ್ ಅಂತ ರಿಕ್ವೆಸ್ಟ್ ಬಂದರೆ ಆಯ್ತು ಇವನ್ ಏನಪ್ಪಂದರೆ ರೆಪೆಂಟೇಷನ್ ಆತ್ಮೀಯ ಸ್ನೇಹಿತರೆ ನಾವು ಇವತ್ತು ನಮ್ಮ ಸಮಾಜವಾದಿ ಪಾರ್ಟಿ ಕರ್ನಾಟಕ ಘಟಕದ ವತಿಯಿಂದ ರಾಜ್ಯಪಾಲರಲ್ಲಿದೆ ರಾಜ್ಯಪಾಲರಿಗೆ ನಮ್ಮ ಹತ್ತು ಹಲವಾರು ಬೇಡಿಕೆಗಳನ್ನು ಅವರಿಗೆ ಒಂದು ಮನವಿಯನ್ನು ಸಲ್ಲಿಸಿ ಅವರಿಗೆ ಅಕ್ಕ ಹಕ್ಕೊತ್ತಾಯನ ಮಾಡಿದ್ವಿ ನಮ್ಮ ಪಕ್ಷದ ಎಲ್ಲ ನಮ್ಮ ರಾಜ್ಯ ಪದಾಧಿಕಾರಿಗಳು ಮತ್ತು ರಾಜ್ಯ ರಾಷ್ಟ್ರೀಯ ಕಾರ್ಯದರ್ಶಿಗಳು ಮತ್ತು ನಮ್ಮ ವಿಭಾಗದ ಅಧ್ಯಕ್ಷರೆಲ್ಲ ಬಂದು ಭಾಗವಹಿಸಿ ಮತ್ತು ನಮ್ಮ ಇಲ್ಲ ರಾಜ್ಯಪಾಲರು ಭೇಟಿ ಮಾಡಿ ಅವರಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದೇವೆ ಆ ಮನವಿನಲ್ಲಿ ನಮ್ಮ ಪಕ್ಷ ಅತಿ ಹೆಚ್ಚಿದಾಗಿ ಒತ್ತನ್ನು ಕೊಟ್ಟು ಈ ಬೇಡಿಕೆಗಳನ್ನು ಈಡೇರಿಸಲೇಬೇಕಂತಬಿಟ್ಟು ರಾಜ್ಯ ರಾಜ್ಯಪಾಲರಲ್ಲಿ ನಾವು ಹಕ್ಕೊತ್ತಾಯ ಮಾಡಿದ್ದೇವೆ ಅದರಲ್ಲಿ ಮೊದಲನೇದಾಗಿ ಈಗೇನು ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಸುಮಾರು ಇಪ್ಪತ್ತು ವರ್ಷ ಆಯಿತು ಈ ಎಲ್ಲ ಸರ್ಕಾರಿ ನೌಕರಿಗಳನ್ನು ಎಲ್ಲ ಬಂದ್ ಮಾಡಿಬಿಟ್ಟು ಎಲ್ಲ ತುಂಡುಗುತ್ತಿಗೆ ಆಧಾರ ಹೊರ ಸಂಪನ್ಮೂಲ ಆಧಾರ ಕಾಂಟ್ರಾಕ್ಟ್ ಬೇಸಿಸ್ ಅಂತೇಳ್ಬಿಟ್ಟು ಅತಿಥಿ ಶಿಕ್ಷಕರು ಗೆಸ್ಟ್ ಟೀಚರ್ಸ್ ಅಂತೇಳ್ಬಿಟ್ಟು ಎಲ್ಲರೂ ಅವ್ರನ್ನ ಇದು ವಾಲಂಟ್ರಿ ಆಗ್ರೇಷನ್ಗಳಿಗೆ ಮತ್ತು ಎನ್ ಜಿ ಒಗಳಿಗೆ ಮುಖಾಂತರವಾಗಿ ಅವ್ರನ್ನ ಅಪಾಯಿಂಟ್ಮೆಂಟ್ ಮಾಡಿಕೊಂಡು ಎಲ್ಲ ಸರ್ಕಾರಿ ನೌಕರಗಳಲ್ಲೂ ಸಹ ಬಂದ್ ಮಾಡಿದ್ದಾರೆ ಈಗ ನಾವು ಈ ರಾಜ್ಯಪಾಲರ ಮುಖಾಂತರವಾಗಿ ಸರ್ಕಾರವನ್ನು ರಾಜ್ಯಪಾಲರಲ್ಲಿ ಅಕ್ಕೊತ್ತಾಯನ ಮಾಡಿದ್ದೇವೆ ಒತ್ತಾಯನ ಮಾಡಿದ್ದೇವೆ ಈಗೇನು ಖಾಲಿ ಇರ್ತಕ್ಕಂಥ ಎಲ್ಲ ಇಲಾಖೆಗಳಲ್ಲೂ ಎರಡು ಮೂರು ಇಲಾಖೆ ಬಿಟ್ಟರೆ ಉಳಿದಂಥ ಎಲ್ಲ ಇಲಾಖೆಗಳಲ್ಲೂ ಕೂಡ ಎಲ್ಲ ತುಂಡುಗುತ್ತಿ ಆಧಾರಗಳ ಮೇಲೆ ಸರ್ಕಾರಿ ನೌಕರಿಗಳನ್ನು ನೌ ನೌಕರುಗಳನ್ನು ಕೊಡ್ತಾ ಇದ್ದಾರೆ ಅದನ್ನು ಬಂದ್ ಮಾಡಿ ಅಲ್ಲಿ ಏನು ಕರ್ತವ್ಯ ನಿರ್ವಹಿಸ್ತಿದ್ದಾರೆ ಈಗ ತುಂಡುಗುತ್ತಿ ಆಧಾರದ ಮೇಲೆ ಆಗಲಿ ಯಾವುದೇ ಆಧಾರದ ಮೇಲೆ ಆಗಲಿ ಅವರನ್ನು ರಾಜ್ಯ ಸರ್ಕಾರ ಈ ಕೂಡಲೇ ಅವ್ರನ್ನ ಕಾಯಂ ಮಾಡ್ಕೋಬೇಕು ಅದೇ ರೀತಿಯಾಗಿ ಅಂಗನವಾಡಿ ಮತ್ತು ಅಂಗನವಾಡಿ ಶಿಕ್ಷಕರು ಮತ್ತು ಅನ್ನು ಸಹ ಅವರನ್ನು ಸಹ ಕಾಯಂ ಮಾಡ್ಕೋಬೇಕು ಆಮೇಲೆ ರಾಜ್ಯ ಸರ್ಕಾರ ಈ ಕೂಡಲೇ ಈಗೇನು ಎಲ್ಲ ಇಲಾಖೆಗಳಲ್ಲಿ ಖಾಲಿ ಇರ್ತಕ್ಕಂಥ ಲಕ್ಷಾಂತರ ಉದ್ಯೋಗಗಳು ಇವತ್ತು ಖಾಲಿ ಇದ್ದಾವೆ ಆ ಖಾಲಿ ಇರ್ತಕ್ಕಂಥ ಉದ್ಯೋಗಗಳನ್ನು ರಿಕ್ರೂಟ್ಮೆಂಟ್ ಮಾಡಿಕೊಂಡು ಭರ್ತಿ ಮಾಡ್ಕೋಬೇಕಂತ ಬಿಟ್ಟು ನಾವು ರಾಜ್ಯಪಾಲರಿಗೆ ರಾಜ್ಯಪಾಲರ ಮುಖಾಂತರವಾಗಿ ಸರ್ಕಾರಕ್ಕನ್ನು ಒತ್ತಾಯ ಹಾಕಿದ್ದೇವೆ ಈ ಮುಖಾಂತರವಾಗಿ ತಮ್ಮ ಮೂಲಕವಾಗಿ ರಾಜ್ಯ ಸರ್ಕಾರವನ್ನು ಕೂಡ ನಾವು ಒತ್ತಾಯ ಮಾಡ್ತೇನೆ ಅದೇ ರೀತಿಯಾಗಿ ನಮ್ಮ ಏನು ಪಿ ಡಿ ಎ ಅಂತೇಳ್ಬಿಟ್ಟು ನಮ್ಮ ಪಕ್ಷದ ಒಂದು ಸಂಘಟನೆಯನ್ನು ಮಾಡ್ಕೊಂಡಿದೆ ದಲಿತ ಪಿಚಡೆ ವರ್ಗ್ ಅಂಡ್ ದಲಿತ ಅಂಡ್ ಅಂದ್ಬಿಟ್ಟು ಒಂದು ಸಂಘಟನೆ ಮಾಡ್ಕೊಂಡಿದ್ದೆ ಇದ್ರ ಮುಖಾಂತರವಾಗಿ ನಾವು ರಾಜ್ಯಪಾಲರಿಗೂ ಕೂಡ ಒತ್ತಾಯ ಮಾಡಿದ್ದೇವೆ ನಮ್ಮ ಎರಡನೇದಾಗಿ ಇಡೀ ರಾ ದೇಶದಲ್ಲೇ ಜಾತಿ ಜನಸಂಖ್ಯೆಯನ್ನು ಜನಗಣತಿ ಮಾಡಿ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಮತ್ತು ಅವರು ಎಷ್ಟು ಜಾತಿ ಜನಸಂಖ್ಯೆ ಇದ್ದಾರೆ ಅವರ ಮೇಲೆ ಅವರಿಗೆಲ್ಲ ಸವಲತ್ತುಗಳನ್ನು ಸರ್ಕಾರದ ಮಧ್ಯೆ ಒದಗಿಸ್ಬೇಕಂತಬಿಟ್ಟು ಅದನ್ನು ಸಹ ನಾವು ಒತ್ತಾಯ ಮಾಡಿದ್ದೇವೆ ಆ ಪಿ ಡಿ ಎನ್ನು ಕೂಡ ನಾವು ಈ ರಾಜ್ಯದಲ್ಲಿ ಭಾಳ ಉತ್ತಮ ಮಟ್ಟದಲ್ಲಿ ಅದನ್ನು ಸಂಘಟನೆ ಮಾಡ್ತೀವಿ ಸಂಘಟನೆಗಳು ಕೂಡ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ನಮ್ಮ ಎಲ್ಲ ನಮ್ಮ ಕಾರ್ಯಕ ಕಾರ್ಯಕರ್ತರಿಗೆ ಮತ್ತು ಸಮಾಜಕ್ಕೆ ತಿಳಿಸ್ತಾ ಇದ್ದೇನೆ ಅದೇ ರೀತಿಯಾಗಿ ಈಗೇನು ನಮಗೆ ಇ ವಿ ಎಮ್ ಮಿಷಿನ್ನು ಇ ವಿ ಎಮನ್ನು ರದ್ದು ಮಾಡಿ ಏನು ಹಿಂದೆ ಇರ್ತಕ್ಕಂಥ ಬ್ಯಾಲೆಟ್ ನಮ್ಮನಿತ್ತು ಅದನ್ನು ಈ ಬರುವ ಮುಂಬರುವ ಎಲ್ಲ ಚುನಾವಣೆಗಳಿಗೂ ಅದನ್ನು ಕಡ್ಡಾಯವಾಗಿ ತಗಲೇಬೇಕು ಅಂತೇಳ್ಬಿಟ್ಟು ನಾವು ರಾಜ್ಯಪಾಲರಿಗೆ ಒತ್ತಾಯ ಮಾಡಿದ್ದೇವೆ ಅದೇ ರೀತಿಯಾಗಿ ಕೆಲವು ಕೆಲವು ಜಾತಿಗಳು ಹಿಂದುಳಿದತಕ್ಕಂಥ ಜಾತಿಗಳನ್ನು ನಾವು ಎಸ್ ಟಿ ಇನ್ಕ್ಲೂಸನ್ಗೆ ಮತ್ತು ಎಸ್ ಸಿ ಇನ್ಕ್ಲೂಸನ್ಗೆ ಅಂತ ರಾಜ್ಯ ಸರ್ಕಾರ ಹಿಂದಿತ್ತಕ್ಕಂಥ ಎಲ್ಲ ಸರ್ಕಾರಗಳು ಕೂಡ ಅವಕ್ಕೆ ಕುಲಶಾಸ್ತ್ರ ಅಧ್ಯಯನ ಮಾಡಿಸ್ಬಿಟ್ಟು ಅವನ್ನ ಸೆಂಟ್ರಲ್ ಗೌರ್ಮೆಂಟ್ಗೆ ಕಳಿಸಿದೆ ಆ ಅವರು ಸೆಂಟ್ರಲ್ ಗೌರ್ಮೆಂಟ್ನವರು ಇಲ್ಲಿವರೆಗೂ ಕೂಡ ಯಾವುದೇ ಜಾತಿಗಳನ್ನು ಇನ್ಕ್ಲೂಸನ್ ಮಾಡಿಲ್ಲ ಈ ಕೇಂದ್ರ ಸರ್ಕಾರ ಈ ಕೂಡಲೇ ಅವರಿಗೆ ಜಾತಿ ಇನ್ಕ್ಲೂಸನ್ ಮಾಡಿ ಎಸ್ ಸಿ ಎಸ್ ಟಿಗಳು ಇನ್ಕ್ಲೂಸನ್ ಮಾಡಿ ಅವರಿಗೆ ನ್ಯಾಯವನ್ನು ಸಾಮಾಜಿಕ ನ್ಯಾಯವನ್ನು ಒದಗಿಸಿಕೊಳ್ಬೇಕಂತೇಳ್ಬಿಟ್ಟು ಸಹ ನಾವು ರಾಜ್ಯಪಾಲರಿಗೆ ಒತ್ತಾಯ ಮಾಡಿದ್ದೇವೆ ಅದೇ ರೀತಿಯಾಗಿ ಏನು ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಿದೆ ಮಾನವ ಮಾನವ ಹಕ್ಕುಗಳ ಉಲ್ಲಂಘನೆ ಆಗದಂತೆ ಜಿಲ್ಲಾಧಿಕಾರಿಗಳಿಗೆ ರಾಜ್ಯ ಸರ್ಕಾರಗಳು ಮತ್ತು ರಾಜ್ಯಪಾಲರು ಅಲ್ಲಿಗೆ ಪರಮಾಧಿಕಾರವನ್ನು ಕೊಡಬೇಕು ಅಂತ ಕೂಡ ಒತ್ತಾಯ ಮಾಡಿದ್ದೇವೆ ಅದೇ ರೀತಿಯಾಗಿ ಇನ್ನೂ ಹಲವಾರು ಬೇಡಿಕೆಗಳನ್ನು ಏನು ಇವತ್ತು ಡೀಸೆಲ್ಲು ಪೆಟ್ರೋಲು ಅಡುಗೆ ಎಣ್ಣೆ ದಿನಸಿಗಳು ಸಿಕ್ಕಾಪಟ್ಟೆ ಗಗನಕ್ಕೆ ಹೋಗಿದ್ದಾವೆ ಅವೆಲ್ಲವು ಬೆಲೆಗಳು ಬಹಳ ಜಾಸ್ತಿ ಆಗಿದ್ದಾವೆ ಅವೆಲ್ಲವನ್ನು ಬೆಲೆಗಳನ್ನು ಕಡಿಮೆ ಮಾಡಬೇಕು ರೈತರಿಗೆ ಬೆಳೆದಂಥ ಬೆಲೆಗಳಿಗೆ ಬೆಳೆಗೆ ಅವರಿಗೆ ನ್ಯಾಯಯುತವಾದಂಥ ಒಂದು ಬೆ ಬೆಲೆ ಸಿಗಬೇಕಂತೇಳ್ಬಿಟ್ಟು ಇನ್ನೂ ಹಲವಾರು ಬೇಡಿಕೆಗಳನ್ನು ನಾವು ಇವತ್ತು ರಾಜ್ಯಪಾಲರ ಒಂದು ಮನವಿಯನ್ನು ಕೊಟ್ಟು ಅವರಿಗೆ ಅವರಿಗೆ ಈ ಬೇಡಿಕೆಗಳೆಲ್ಲ ಈಡೇರಬೇಕಂತೇಳ್ಬಿಟ್ಟು ನಾವು ಅವ್ರನ್ನ ಒತ್ತಾಯ ಮಾಡಿ ಈಗ ನಾವೆಲ್ಲ ನಮ್ಮ ಸದಸ್ಯರು ಹೋಗಿ ಅವತ್ತು ಇವತ್ತನ್ನು ಅವ್ರಿಗೆ ಕೊಟ್ಟಿದ್ದೇವೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಎಸ್ ಸಿ ಎಸ್ ಟಿ ವಿಭಾಗದ ರಾಜ್ಯಾಧ್ಯಕ್ಷರಾದಂಥ ಗೋವಿಂದರಾಜ್ ಅವರು ಮತ್ತು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ವೇಣುಗೋಪಾಲ್ ಮತ್ತು ನಮ್ಮ ಆಕಾಶ್ ಡಿ ಯಜಮಾನ್ ಅವರು ಅವರು ನಮ್ಮ ರಾಜ್ಯ ರಾಷ್ಟ್ರೀಯ ಕಾರ್ಯದರ್ಶಿಗಳು ಮೋದಿ ಸೈಫುಲ್ಲಾ ಅಂತ ಇವರು ನಮ್ಮ ರಾಜ್ಯ ಕಾರ್ಯದರ್ಶಿಗಳು ನಾಗರಾಜ್ ಅವರು ರಾಜ್ಯ ಕಾರ್ಯದರ್ಶಿಗಳು ಮತ್ತು ನಮ್ಮ ಎಲ್ಲಕ್ಕೆ ಮುಖ್ಯವಾಗಿ ನಮ್ಮ ಹಿರಿಯರಾದಂಥ ಎಸ್ ಅವರು ನಮ್ಮ ಪಾರ್ಟಿಯ ಕಾರ್ಯಾಧ್ಯಕ್ಷರು ನಮ್ಮ ಮುಖ್ಯ ಮಹಾಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಜೆ ಸಿ ಜಯರಾಮ್ ರೆಡ್ಡಿ ಅವರು ಎಲ್ಲರೂ ನಾವೆಲ್ಲ ಹುಡುಕಿ ಇವತ್ತು ನಾವು ಗಾಯತ್ರಿ ಗಾಯತ್ರಿ ನಮ್ಮ ಪಕ್ಷದ ಕಾರ್ಯಕರ್ತಾಗಿರ್ತಕ್ಕಂಥ ಗಾಯತ್ರಿ ಮೇಡಮ್ನವರು ಬಹಳಷ್ಟು ಜನ ನಾವು ಇವತ್ತೆಲ್ಲ ಬರಬೇಕಾಯಿತು ಅವ್ರು ನಮಗೆ ಕೊಟ್ಟಿದ್ದಂಥದ್ದು ಬರೀ ಐದು ಜನಕ್ಕೆ ಮಾತ್ರ ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು ಅದಕ್ಕೋಸ್ಕರ ನಾವು ಇನ್ನು ಈಗೆಲ್ಲ ಬೇಡಿಕೆಗಳು ಈಡೇರ್ತದಂಥ ಸಂದರ್ಭದಲ್ಲಿ ನಾವು ನಮ್ಮ ಪಕ್ಷದ ಬದಿಯ ವತಿಯಿಂದ ಬೀದಿಗಿಳಿದು ಹೋರಾಟ ಮಾಡಿ ಹಲವಾರು ರೀತಿಯಲ್ಲಿ ಚಳುವಳಿಗಳನ್ನು ಚಳವಳಿಗಳನ್ನು ಹೇಳ್ಬಿಟ್ಟು ನಮ್ಮ ಪಕ್ಷ ಇವತ್ತು ತೀರ್ಮಾನ ತಗೊಂಡಿದೆ ಮುಂದಿನ ದಿನಗಳಲ್ಲಿ ನಾವು ನೋಡ್ತೀವಿ ಇದನ್ನು ನೋಡಿಬಿಟ್ಟು ನಾವು ಸಹ ರ್ಯಾಲಿ ಮಾಡೋದ್ರ ಮುಖಾಂತರ ಅಥವಾ ಪಾದಯಾತ್ರೆಗಳು ಮಾಡೋದ್ರ ಮುಖಾಂತರ ವಿಭಿನ್ನವಾದಂತ ಹೋರಾಟಗಳು ಕೈ ಹಿಡ್ಕೊಂಡು ಏನ್ ನಮ್ಮ ನಿರುದ್ಯೋಗ ಸಮಸ್ಯೆ ಇದೆ ಈ ನಿರುದ್ಯೋಗ ಮತ್ತು ಸರ್ಕಾರಗಳು ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಗಾಲಿ ಭರ್ತಿ ಮಾಡ್ಕೊಳ್ಲೇಬೇಕು ಅಂತ ನಾವು ಒತ್ತಾಯ ಮಾಡಿ ಪ್ರತಿಭಟನೆ ಸಮಾಜವಾದಿ ಪಾರ್ಟಿಗೆ ಸಮಾಜವಾದಿ ಪಾರ್ಟಿಯ ಬೇಡಿಕೆಗಳು ಸಮಾಜವಾದಿ ಬೇಡಿಕೆಗಳು ಸಮಾಜವಾದಿ ಬೇಡಿಕೆಗಳು ಸಮಾಜವಾದಿಗೇ